ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಹದಿನಾರು ವರ್ಷಗಳ ಹಿಂದಿನ ಕಥೆಯನ್ನ ನಾನು ಇವತ್ತು ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಆ, ನಾನು ಟೂ ತೌಸಂಡ್ ಸೆವೆನ್ ನೈನ್ ಅಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಣಿಪಾಲದಲ್ಲಿ ಮಾಡಿದ್ದು. ಆಗ ಎಂ ಐ ಸಿ ಅಂದ್ರೆ ಮಣಿಪಾಲ್ ಇನ್ಸ್ಟಿಟ್ಯೂಟ್ ಆಫ್ ಕಮ್ಯುನಿಕೇಶನ್ ಅಂತ ಕಾಲೇಜ್ ಹೆಸರಿತ್ತು. ಈಗ ಅದು ಎಸ್ ಒ ಸಿ ಅಂತ ಸ್ಕೂಲ್ ಆಫ್ ಕಮ್ಯುನಿಕೇಶನ್ ಅಂತ ಆಗಿದೆ. ನಿಮಗೆ ಸೆಕೆಂಡ್ ಇಯರ್ ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ ಲಾಸ್ಟ್ ಸೆಮಿಸ್ಟರ್ ಅಲ್ಲಿ ಒಂದು ಥೀಸಿಸ್ ಅಂತ ಇರ್ತದೆ. ನಾವು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಮೇಲೆ ಸ್ಟಡಿ ಮಾಡಬೇಕು, ಅದನ್ನು ನಮ್ಮ ಗೈಡ್ಗೆ ಪ್ರೆಸೆಂಟ್ ಮಾಡಬೇಕು, ನಮಗೆ ಮಾರ್ಕ್ಸ್ ಕೊಡ್ತಾರೆ. ಅದೊಂದು ವೆರಿ ಇಂಪಾರ್ಟೆಂಟ್ ಪಾರ್ಟ್ ನಮ್ಮ ಕರಿಕುಲಮ್ದು. ನನಗೆ ಯಾವ್ದು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಆಗ ಆ, ಆ ಟೈಮ್ ಹೇಗಿತ್ತು ಅಂತಂದ್ರೆ ಎರಡ್ ಸಾವಿರದ ಆರರಲ್ಲಿ ಮುಂಗಾರು ಮಳೆ ಬಂದಿತ್ತು, ಮತ್ತೆ ಒಂದು ರಾಜ್ಯದಲ್ಲಿ ದೊಡ್ಡ ವ್ಯಾಕ್ಯೂಮ್ ಕ್ರಿಯೇಟ್ ಆಗಿತ್ತು. ಅದ್ರ ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಸೊ ನನ್ನ ಕ್ಲಾಸ್ಮೇಟ್ ಮತ್ತೆ ನನ್ನ ತುಂಬಾ ಒಳ್ಳೆ ಫ್ರೆಂಡ್ ಶ್ರೀರಾಜ್ ಗುಡಿ ಅಂತ ಅವರು ನಂಗೊಂದು ಸಜೆಷನ್ ಕೊಡ್ತಾರೆ, ಅವಿನಾಶ್ ನೀನ್ ಮಾಡಿದ್ರೆ ಮುಂಗಾರು ಮಳೆ ಮೇಲೆ ಮಾಡ್ಬೇಕಪ್ಪ, ಸಖತ್ತಾಗಿರ್ತದೆ, ನಿಂಗೆ ಹೇಗಿದ್ರು ಅದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಅಲ್ವಾ ಅಂತ ಹೇಳ್ತಾರೆ. ನಂಗೆ ಹೌದಲ್ಲ ಅಂತ ಅನ್ಸಿ ನನ್ನ ಗೈಡ್ ಜೊತೆ ಮಾತಾಡಿ, ಎಸ್ ನೀನ್ ಇದನ್ನ ಮುಂದುವರಿ, ತುಂಬಾ ಚೆನ್ನಾಗಿದೆ, ಮಾಡು, ನೀನು ಸಕ್ಸಸ್ ಆಗ್ತೀಯಾ ಅಂತ ಹೇಳಿದ್ರು. ಆಮೇಲೆ ಆ, ನನ್ನ ಗೈಡ್ ಮುಖಾಂತರ, ಜಯಂತ್ ಕಾಯ್ಕಿಣಿ ಸರ್ ಮುಖಾಂತರ ನಾನು ಸಾಕಷ್ಟು ಜನ ಮುಂಗಾರು ಮಳೆಗೆ ಸಂಬಂಧಪಟ್ಟವರನ್ನ ಭೇಟಿ ಆಗ್ತೇನೆ. ಅದು ನಿರ್ದೇಶಕ ಯೋಗರಾಜ್ ಭಟ್ರನ್ನು ಭೇಟಿಯಾಗಿದ್ದೆ. ಆಮೇಲೆ ಮನೋಮೂರ್ತಿ ಅವರನ್ನ ಮಾತನಾಡಿಸುವಂತ ಅವಕಾಶ ನನಗೆ ಸಿಕ್ಕಿತ್ತು. ಆಮೇಲೆ ಕ್ಯಾಮ್ರಾಮನ್ ಕೃಷ್ಣ ಮುಂಗಾರು ಮಳೆನಲ್ಲಿ ದೊಡ್ಡ ಸಂಚಲನ ಮೂಡಿಸಿದ್ದು ಕೂಡ ನಮ್ಮ ಜೋಗ ಜಲಪಾತದ ಆ ಜಿಮ್ಮಿ ಜಿಪ್ನ ವಿಜುವಲ್ಸ್ ಎಲ್ಲ ಇದೆಯಲ್ಲ,
It's beautiful.
Krishna ಅವರು ಬಹಳ ದೊಡ್ಡ ಒಂದು ಕೆಲಸ ಮಾಡಿದ್ರು. ಅವರು ನನಗೆ ಬೆಂಗಳೂರಲ್ಲಿ ನಾನು ಇಂತಿಂತ ಜಾಗದಲ್ಲಿ ಇಂತಿಂತ ದಿನ ಆ, ಇಂತಿಂತ ಹೋಟೆಲ್ನ ಆಪೋಸಿಟ್ ಸೈಡ್ ಅಲ್ಲಿ ನನ್ನ ರೆಡ್ ಸ್ವಿಫ್ಟ್ ಕಾರ್ನಲ್ಲಿ ಇಂತಿಂತ ನಂಬರ್ ಕಾರ್ ನಂದು ನಾನು ಅಲ್ಲಿ ಇರ್ತೇನೆ, ನೀವು ಅಲ್ಲಿಗೆ ಬನ್ನಿ ಅಂತ. ಆಗ ಇದೆಲ್ಲ ಇಂಟರ್ನೆಟ್ ಇರಲಿಲ್ಲ, ಮೊಬೈಲ್, ವಾಟ್ಸ್ಆಪ್ ಇತ್ಯಾದಿಗಳೆಲ್ಲ ಏನೂ ಇರಲಿಲ್ಲ. ಬಟ್ ನಾನು ಅವ್ರನ್ನ ಹುಡ್ಕೊಂಡು ಹೋಗ್ತೇನೆ. ಅದೇ ಟೈಮಿಗೆ ಅವರಲ್ಲಿ ನನಗೆ ಮೀಟ್ ಮಾಡ್ತಾರೆ ಅಥವಾ ನಾನು ಅವ್ರನ್ನ ಮೀಟ್ ಮಾಡ್ತೇನೆ. ಮತ್ತೆ ನಾವು ಕಾರ್ ಒಳಗಡೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ವಾರ್ಮ್ ಅಪ್ ಆಗಿ ಮಾತಾಡ್ತೇವೆ. ಆಮೇಲೆ ಸರ್ ಸ್ಟಾರ್ಟ್ ಮಾಡೋಣ ಅಂತ ಕ್ವಶನ್ಸ್ ಎಲ್ಲ ತೋರಿಸ್ತೀನಿ. ಆಮೇಲೆ ನಾವು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆಗ ನನ್ನ ಹತ್ರ ಒಂದು ಡಿವೈಸ್ ಇತ್ತು. ಆ ಡಿವೈಸ್ ಏನಂತಂದ್ರೆ ನಾವು ಬ್ಲಾಂಕ್ ಕ್ಯಾಸೆಟ್ ಹಾಕ್ಬೇಕು, ಆಮೇಲೆ ಹೀಗೆ ಹೀಗೆ ಹಿಡ್ಕೊಳ್ಬೇಕು, ನಾನು ಹಿಡ್ಕೊಳ್ಬೇಕು, ಅವ್ರಿಗೆ ಕೊಡ್ಬೇಕು, ನಾನು ಹೀಗೆ ಹೀಗೆ ಹಾಗೆ ಮಾಡ್ಬೇಕು. ಆಮೇಲೆ ಟ್ವೆಂಟಿ ಮಿನಿಟ್ಸ್ ನಾನು ಪ್ರಶ್ನೆಗಳನ್ನ ಕೇಳಿದೆ, ಅವ್ರು ನನಗೆ ಉತ್ತರವನ್ನ ಕೊಟ್ರು. ಇದಾದ್ಮೇಲೆ ಸರ್ ಮುಗೀತು, ಒಂದ್ಸಲ ಟೆಸ್ಟ್ ಮಾಡೋಣ ಅಂತ ಹೇಳಿ ಆ, ನಾನು ಡಿವೈಸ್ ಅನ್ನ ಹಿಡ್ಕೊಂಡು ಪುನಃ ರಿವೈಂಡ್ ಮಾಡಿ ಕೇಳಿಸ್ಕೊಳ್ತಾ ಇದ್ದೇನೆ, ಕೇಳಿಸ್ತಿಲ್ಲ. ಮತ್ ಪುನಃ ರಿವೈಂಡ್ ಮಾಡ್ತಾ ಇದ್ದೇನೆ, ಕೇಳಿಸ್ಕೊಳ್ತಾ ಕೇಳಿಸ್ತಿಲ್ಲ. ಮತ್ ಪುನಃ ರಿವೈಂಡ್ ಮಾಡಿದೆ, ಕೇಳಿಸ್ತಾ ಇದೆಯಾ? ಇಲ್ಲ, ಕೇಳಿಸ್ತಾ ಇಲ್ಲ. ನಾನು ಏನಪ್ಪ ಇಷ್ಟು ಚೆನ್ನಾಗಿ ಮಾತಾಡಿದೇವು ನಾವಿಬ್ರು ಕೂಡ, ತುಂಬಾ ಇನ್ವಾಲ್ವ್ ಆಗಿದ್ದೇವೆ, ಇದು ಯಾಕೆ ಕೇಳಿಸ್ತಿಲ್ಲ? ಹಿಡ್ದಿರೋ ನಾನೇ ಹಿಡ್ದಿರೋದು, ನಾನೇ ಪ್ಲೇ ಮಾಡಿ ತಿರುಗಿರೋದು ನಾನು ನೋಡಿದ್ದೇನೆ ಕ್ಯಾಸೆಟ್ ಅಂತೆಲ್ಲ.
ಆಮೇಲೆ ನನ್ಗೆ ಗೊತ್ತಾಯ್ತು ಆ ಡಿವೈಸ್ ಅಲ್ಲಿ ಹೇಗೆ ಅಂತಂದ್ರೆ ಪ್ಲೇ ಬಟನ್ ಮತ್ತೆ ರೆಕಾರ್ಡ್ ಬಟನ್ ಅನ್ನ ಎರಡು ಜೊತೆಯಾಗಿ ಪ್ರೆಸ್ ಮಾಡಬೇಕು. ಆವಾಗ ಅದು ಪ್ಲೇನು ಆಗುತ್ತೆ, ರೆಕಾರ್ಡು ಆಗುತ್ತೆ. ನಾನು ಎಕ್ಸೈಟ್ಮೆಂಟ್ ಅಲ್ಲಿ, ಆಂಗ್ಸೈಟಿಯಲ್ಲಿ ನಾನು ರೆಕಾರ್ಡ್ ಬಟನ್ ಅನ್ನ ಒತ್ತಿ ಇರ್ಲಿಲ್ಲ. ಎಂಥ ಮುಜುಗರ ಆಯ್ತು, ಎಷ್ಟೊಂದು ಇನ್ಸಲ್ಟ್ ಆಯ್ತು, ಎಷ್ಟೊಂದು ಒಂಥರ ನನಗೆ ಹಿಂಸೆ ಆಯ್ತು ಅಂತಂದ್ರೆ. ಬಟ್ ಆ ವ್ಯಕ್ತಿ ಕೃಷ್ಣ ಅವರೇ, ಏ ಇದೆಲ್ಲ ಕಾಮನ್ ಸರ್, ಬೇಡಿ ನೀವು ಬನ್ನಿ ಇನ್ನೊಂದ್ಸಲ ಮಾಡೋಣ ಅಂತ ಹೇಳಿ ಮತ್ತೆ ಅದೇ ಪ್ರಶ್ನೆಗೆ ಮತ್ತೆ ಇಪ್ಪತ್ತು ನಿಮಿಷ ನನಗೆ ಇಂಟರ್ವ್ಯೂ ಅನ್ನ ಕೊಟ್ರು. ಹೇಗಾಗಿರ್ಬೇಡ ನನಗೆ ಅದು ಆ ಟೈಮಲ್ಲಿ ಮುಂಗಾರು ಮಳೆಯ ಸೂಪರ್ ಹಿಟ್ ಸಕ್ಸಸ್ ನಲ್ಲಿ ಒಬ್ರು ಸೂಪರ್ ಸ್ಟಾರ್ ಜೊತೆ ನಾನು ಕೂತಿದ್ದೀನಿ, ಅವ್ರ ಇಂಟರ್ವ್ಯೂನ ಈ ತರ ಎಲ್ಲ ನಾನು ಗಜಿಬಿಜಿ ಮಾಡಿಬಿಟ್ಟೆ ಅಂತ ನನಗೆ ತುಂಬಾ ಹಿಂಸೆ ಆಯ್ತು. ಬಟ್ ಅದ್ರ ನಂತರ ನಾನು ಕಲ್ತಿದ್ದೇನಂತಂದ್ರೆ, ಯಾವುದೇ ನನ್ನ ಇಂಟರ್ವ್ಯೂಸ್ ಆಗಿರ್ಲಿ, ಅದು ಟೆಲಿವಿಷನ್ ಆಗಿರ್ಲಿ, ರೇಡಿಯೋ ಆಗಿರ್ಲಿ, ಅಥವಾ ಇನ್ನೊಂದು ಯೂಟ್ಯೂಬ್ ಸಂದರ್ಶನಗಳಾಗಿರ್ಲಿ, I will make sure everything is in place. ನಂತರ ಎಲ್ಲವೂ ಕೂಡ ನಾನು ಮತ್ತೆ ಎಲ್ಲವನ್ನ ಕೂಡ ಆರಂಭ ಮಾಡ್ತೇನೆ. ಆ, ಆಗ್ಲಿ. ಸೊ ಇದರಿಂದ ನಾನು ತುಂಬಾ ಎಲ್ಲ ಕಲ್ತಿದ್ದೇನೆ. ನಿಮ್ದು ಕೂಡ ಇಂಥ ಸ್ಟೋರೀಸ್ಗಳಿರ್ಬೋದು, ಇ- ಇದ್ರೆ ಖಂಡಿತ ನನ್ನ ಜೊತೆ ಶೇರ್ ಮಾಡಿ. ನಿಮ್ಮ ಬದುಕಿನ ಪಾಠಗಳನ್ನ ನನ್ನ ಪಾಠಶಾಲೆಯಲ್ಲಿ ನಾನು ಹಂಚ್ಕೊಳ್ಳೋದಕ್ಕೆ ಸಿದ್ಧನಿದ್ದೇನೆ. ನಮಸ್ಕಾರ.